ಇವತ್ತು ಬಹಳ ಇಂಪಾರ್ಟೆಂಟ್ ಇದೆ. 2019ರಿಂದ 2021 ಇಸ್ವಿ, ದಯಮಾಡಿ ಮಾಧ್ಯಮದವರು ಕೇಳಿಸ್ಕೋಬೇಕು. 2019ರಿಂದ ಹಿಡಿದು 2021 ಇಸ್ವಿ ಎರಡೇ ವರ್ಷದಲ್ಲಿ 13,47,000 ನಮ್ಮ ಅಕ್ಕ ತಂಗಿಯಂದಿರು ಈ ದೇಶದಲ್ಲಿ ಗಾಯವಾಗಿದ್ದಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ ಅದ್ರ ಬಗ್ಗೆ. ಅದಾದ ನಂತರ ಇದು ನಾನು ಯಾವ್ದು ಹೇಳ್ತಾ ಇಲ್ಲ, ಇದು ಕೇಂದ್ರ ಸರ್ಕಾರದ ಇರ್ತಕ್ಕಂಥ NCRB report, National Crime Report Bureau ಅವರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಇದು. ಅದಾದ ಮೇಲೆ ಈ ರಿಪೋರ್ಟೇ ತೋರಿಸ್ತಾ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವಾ? ಅದಕ್ಕೆ ದಯಮಾಡಿ ಬಿಜೆಪಿಯ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೀನಿ, ಇಂಥದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಬಹಳ ದೊಡ್ಡ ಬಿಜೆಪಿಯವರು ಅರ್ಭಟ ನೋಡ್ಬೇಕು. ಏನು vishwaguru vishwaguru ಅಂತ ಹೇಳ್ತೀರಿ. ಭಾರತ ದೇಶದಲ್ಲಿ ಪಾಸ್ಪೋರ್ಟ್ ನ 2,32,000 ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. 2,32,000 ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ಅದರಲ್ಲಿ 23,000 ಜನ ಗುಜರಾತ್ನವರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮ್ಗೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ವಾ ನಾವು? ಅದಕ್ಕಿಂತ ಹೆಚ್ಚಾಗಿ ಏನೋ ಎಲ್ಲ ಹೊರ ದೇಶದಲ್ಲಿ ಹೋದ್ರೆ ಬಹಳ ದೊಡ್ಡದು ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಇರ್ತಕ್ಕಂಥ ಸುಮಾರು 17 ಲಕ್ಷ ಜನ, 17 ಲಕ್ಷ ಜನ ಬೇರೆ ದೇಶದ ಸಿಟಿಸನ್ಶಿಪ್ ನ ತಗೊಂಡಿದ್ದಾರೆ. ಮಾಧ್ಯಮದವರೇ, ಬಿಜೆಪಿಯವ್ರನ್ನ ಇದ್ರ ಬಗ್ಗೆ ಚರ್ಚೆಗೆ ಕೇಳಿ. 17 ಲಕ್ಷ ಜನ ಕಳೆದ ಈ 9 ವರ್ಷದಲ್ಲಿ ಈ ದೇಶದ ಸಿಟಿಸನ್ಶಿಪ್ ಅನ್ನು ಬಿಟ್ಟು ಬೇರೆ ದೇಶ ಸಿಟಿಸನ್ಶಿಪ್ ಅನ್ನು ತಗೊಂಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. BSNL, Bharat Sanchar Nigam Limited, ಏನೋ ಮೋದಿ ಅವರು ಬಂದ್ಬಿಟ್ರೆ ಎಲ್ಲ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಹಂಗೆ ಉದ್ಧಾರ ಆಗ್ಬಿಡ್ತವೆ ಅಂತ ಹೇಳ್ತಾ ಇದ್ರು. ಇವತ್ತು BSNL ಯಾವ ಸ್ಟೇಜ್ ನಲ್ಲಿ ಇದೆ ಅಂತ ಹೇಳಿ ನಾವು ಒಂದ್ಸಲಿ ಯೋಚನೆ ಮಾಡತಕ್ಕಂಥದ್ದಿದೆ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ರಾಹುಲ್ ಗಾಂಧಿ ಅವರು ಪೇಟಿಎಂ ಬಗ್ಗೆ ಮಾತನಾಡಿದ್ರು. ಏನು Paytm ಬಗ್ಗೆ ಮಾತನಾಡಿದಾಗ ಎಲ್ಲರೂ ಗೀಳೆ ಮಾಡಿದ್ರು. ರಾಹುಲ್ ಗಾಂಧಿ ಏನಿಲ್ಲ, ಬುದ್ಧಿ ಇಲ್ಲ ಅಂತ ಹೇಳಿದ್ರು. ಇವತ್ತು Paytm ಗತಿ ಏನಾಗಿದೆ? ಎಲ್ಲಾ ಬಿಜೆಪಿ ಮುಖಂಡರುಗಳು ರಾಹುಲ್ ಗಾಂಧಿ ಅವ್ರ ಮೇಲೆ ಬಾಯಿ ಸಿಕ್ಕಂಗ್ ಮಾತಾಡಿದ್ರಿ. ಇವತ್ತು ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು, ಏನ್ ಪ್ರಿಡಿಕ್ಟ್ ಮಾಡಿದ್ರು, ಅದು ಇವತ್ತು ಹೊರಗೆ ಬಂದಿದೆ. Paytm ನ ಫ್ರಾಡ್ ಆಗಿ ನಡೆಸಿರ್ತಕ್ಕಂತ ಇವತ್ತು RBI governor Paytm ನ ನಡೆಸಬಾರ್ದಂತ ಕಂಪನಿಗೆ ಇವತ್ತು ಕ್ಲೋಸರ್ ನೋಟಿಸ್ ಕಳಿಸಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. Vijendra ಅವರೇ, ಬಂದು ಸರ್ಕಾರ ಪತನ ಆಗತ್ತೆ, ಸರ್ಕಾರ ಪತನ ಆಗತ್ತಂತಲ್ಲ, ಸರ್ಕಾರಗಳು ಬರ್ತವೆ ಹೋಗ್ತವೆ. ಆದ್ರೆ ನೀವು ಅಧಿಕಾರದಲ್ಲಿದ್ದೀರಿ, ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಗ್ಗೆ ಜನರ ಬಗ್ಗೆ ಮಾತಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯನ್ನು ಮನವಿ ಮಾಡ್ಕೊಳ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಇದು ಒಂದು ದೊಡ್ಡ ಫ್ರಾಡ್ ಸ್ಕ್ಯಾಮ್ ಇದು. ಇದು ಕೇಳಿಸ್ಕೊಳ್ಳಿ. ಎಸ್ಪೆಷಲಿ MP ನಲ್ಲಿ ಪ್ರಧಾನಮಂತ್ರಿ ಒಂದು ಆಯುಷ್ ಅದು ಯಾವ್ದು ಹೆಲ್ತ್ ಯೋಜನೆ ಇದೆ ಪ್ರಧಾನಮಂತ್ರಿ, 7,69,000 ಜನಕ್ಕೆ ಒಂದೇ ಮೊಬೈಲ್ ನಲ್ಲಿ ಬೆನಿಫಿಟ್ ಕೊಟ್ಟಿದ್ದಾರೆ. 7,65,000 ಬೆನಿಫಿಷರಿಗೆ ಒಂದೇ ಮೊಬೈಲ್ ನಲ್ಲಿ ಬೆನಿಫಿಟ್ ಕೊಟ್ಟು 35,000 ಕೋಟಿ ಲೂಟಿ ಹೊಡೆದಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ Ashok ರವರೇ, ದಯಮಾಡಿ ಕೇಳ್ತೀವಿ, ಇದ್ರ ಬಗ್ಗೆ ಚರ್ಚೆ ಬೇಡ. Vijendra ಅವರೇ, ಇದ್ರ ಬಗ್ಗೆ ಚರ್ಚೆ ಬೇಡ ನಮಗೆ. ಮತ್ತೆ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು. ಎಲ್ಲರಿಗಿಂತ ಹೆಚ್ಚಾಗಿ ವ್ಯಾಪಂ ಕೇಸ್, ವ್ಯಾಪಂ ಕೇಸ್ನಲ್ಲಿ ಯಾರು 48 ಜನ ಅಕ್ಯೂಸ್ಡ್ ಆಗಿದ್ರು, ಇವತ್ತು 40 ಜನ ಮರ್ಡರ್ ಆಗಿ ಹೋಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ ನಮಗೆ. ದಯಮಾಡಿ ಬಿಜೆಪಿ ಮುಖಂಡರು ಇದ್ರ ಬಗ್ಗೆ ಪ್ರಶ್ನೆ ಕೊಡಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಆಮೇಲೆ ನೋಡೋಣ ಅಂತ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ. ಇಂಥವ್ ಯಾವ ಚರ್ಚೆ ಮಾಡ್ಲಾರಂಗೆ, ಸುಳ್ಳು ಹೇಳಿ ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಾರಂಗೆ ಜನಕ್ಕೆ ದಿಕ್ಕನ್ನು ತಪ್ಪತಕ್ಕಂಥ ಕೆಲಸ ಮಾಡಬೇಡಿ ಅಂತ ತಮ್ಮ ಮುಖಾಂತರ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ಡಿಮಾನಿಟೈಸೇಷನ್ ಫ್ರಾಡ್ ಕೇಂದ್ರ ಸರ್ಕಾರದ ಹೇಳೋಕ್ ಹೋದ್ರೆ ಇನ್ನೊಂದ್ 2 ತಾಸು ಬೇಕು ನನಗೆ, ಕೊನೆದು ಮುಗಿಸ್ಬಿಡ್ತೀನಿ. ದಯಮಾಡಿ ಮಾಧ್ಯಮ ಸ್ನೇಹಿತರಿದ್ದೀರಿ, 15,55,000 ಲಕ್ಷ ಕೋಟಿ ನೋಟು, 15,55,000 ಲಕ್ಷ ಕೋಟಿ ನೋಟು ರಾತ್ರೋರಾತ್ರಿ ಬಂದು ನೋಟು ಬಂದಿ ಮಾಡಿ ನನಗೆ ಕೇವಲ 100 ದಿನ ಕಾಲಾವಕಾಶ ಕೊಡಿ, ನಾನೆಲ್ಲ ಸೆಟ್ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ರು. ಜನ ಪಾಪ 100 ಜನ ಜೀವ ಕಳ್ಕೊಂಡ್ರು ನೋಟಿಗಾಗಿ. ಒಬ್ಬ ಸಾಹುಕಾರ ಯಾರು ಹೋಗಿ ನೋಟು ತಗೊಳ್ಳಿಲ್ಲ, ಒಬ್ಬ ಸಾಹುಕಾರ ಕೂಡ ಯಾರು ಜೀವ ಕಳ್ಕೊಳ್ಳಿಲ್ಲ. ಕಳ್ಕೊಂಡಿರ್ತಕ್ಕಂಥದ್ದು ಫುಟ್ಪಾತ್ ನಲ್ಲಿ ಬಡವರು, ಕೂಲಿ ಕಾರ್ಮಿಕರು, ದುಡ್ಡಿಲ್ಲಾರಂಗೆ ಆ ದುಡ್ಡುಗೋಸ್ಕರ ಲೈನ್ ಹಂಗೆ ನಿಂತ್ಕೊಂಡು ಜೀವ ಕಳ್ಕೊಂಡಿರ್ತಕ್ಕಂಥದ್ದು. ಅದ್ರ ಬಗ್ಗೆನೂ ಚರ್ಚೆ ಇಲ್ಲ. ಏನಾಯ್ತು ಡಿಮಾನಿಟೈಸೇಷನ್ ಬಗ್ಗೆ? ಏನಾಯ್ತು Vijendra ಅವರೇ ಮಾತಾಡ್ಬೇಕಲ್ಲ ಇವತ್ತು? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಡಿಮಾನಿಟೈಸೇಷನ್ ಬಗ್ಗೆ ಇವತ್ತು ಮಾತನಾಡ್ಬೇಕಲ್ಲ. ಡಿಮಾನಿಟೈಸೇಷನ್ ನಲ್ಲಿ ಸಂಪೂರ್ಣ ದುಡ್ಡು ವಾಪಸ್ ಬಂತು. ಅವ್ರ ಅಂದಾಜು ಏನಿತ್ತಂತಂದ್ರೆ, ಅವ್ರು ಹೇಳಿರ್ತಕ್ಕಂಥದ್ದು ಇದರಲ್ಲಿ 3 ಲಕ್ಷ ಕೋಟಿ ನೋಟು ಖೋಟಾ ನೋಟ್ ಇದೆ ಅಂತ ಹೇಳಿರ್ತಕ್ಕಂಥ ನಾವಲ್ಲ, RBI governor ಹೇಳಿದ್ರು. 15,50,000 ಲಕ್ಷ ಕೋಟಿ ನೋಟುಗಳಲ್ಲಿ 3 ಲಕ್ಷ ಕೋಟಿ ನೋಟು ಇದು ಫ್ರಾಡ್ ಆಗಿದೆ, ಫೇಕ್ ಕರೆನ್ಸಿ ಇದೆ, ಇದನ್ನ ಸೆರೆ ಹಿಡಿಬೇಕು, ಇದರಿಂದ ಭಯೋತ್ಪಾದನೆ ಸಂಪೂರ್ಣ ಮುಗಿದು ಬಿಡ್ತದೆ, ಭ್ರಷ್ಟಾಚಾರ ಮುಗಿತದೆ, ಅದಕ್ಕೆ ನಾವು ಹೊಸ ನೋಟುಗಳು ತರ್ತೀವಿ ಅಂತ ಹೇಳಿದ್ರು. ಜನ ನಂಬಿದ್ರು, ಟಿವಿ ಅವ್ರು ಹಚ್ಚಿ ಬಾರಿಸಿದ್ರು. ಆ ನೋಟ್ ಎಲ್ಲೈತಿ ಇವತ್ತು? ದುಡ್ಡು ಎಷ್ಟು ಬಂತು? ಒಂದು ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಮಾಹಿತಿ ಕೊಡ್ತೀನಿ ನಿಮಗೆ. ಇವತ್ತು ಆ ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚು ಮಾಡಿದ್ದಾರೆ. ಮೊನ್ನೆ ತಾನೇ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ ನಲ್ಲಿ ಹೇಳ್ತಾರೆ, 2014-16 ಇಸ್ವಿನಲ್ಲಿ 17 ಲಕ್ಷ ಕೋಟಿ ನೋಟ್ ಸರ್ಕ್ಯುಲೇಷನ್ ಇದ್ರೆ ಇವತ್ತು 33 ಲಕ್ಷ ಕೋಟಿ ನೋಟ್ ಸರ್ಕ್ಯುಲೇಷನ್ ಇದೆ. ಇದ್ರ ಬಗ್ಗೆ ಚರ್ಚೆ ಬೇಡ ನಮಗೆ.
Vijendra ಸಾಹೇಬ್ರೆ, Ashok ರವರೇ, ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಾವ್ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಇವತ್ತು. ಯಾಕಂದ್ರೆ ಈ ದೇಶಕ್ಕೆ ಉತ್ತರ ಕೊಡತಕ್ಕಂಥ ತಾವು ಆಗ್ಬೇಕು. ಕೇವಲ ಸುಮ್ಮನೆ ಏನೋ ಬರೋದು, ಏನ್ ಬೇಕಿದ್ ಹೇಳೋದು, ಹೋಗೋದು, ಮಾಧ್ಯಮನ ದುರುಪಯೋಗ ಪಡಿಸ್ಕೊಳ್ಳೋದು ದಯಮಾಡಿ ತಾವು ಸ್ಟಾಪ್ ಮಾಡಿ ಇಂಪಾರ್ಟೆಂಟ್ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಂತ ತಮ್ಮಲ್ಲಿ ಮಾತನಾಡ್ತೀವಿ. ಎಲ್ಲರಿಗಿಂತ ಹೆಚ್ಚಾಗಿ make in India, make in India ಬಗ್ಗೆ ಇಲ್ಲ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಪಬ್ಲಿಸಿಟಿಗೆ 6,500 ಕೋಟಿ ಖರ್ಚು ಮಾಡಿದೆ ಕೇಂದ್ರ ಸರ್ಕಾರ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ವಾ? ಯಾವ ರೈತರು ಸಾಲ ಮನ್ನಾ ಮಾಡಿಲ್ಲ, ಆದ್ರೆ ನೀವತ್ತು ಕೇಂದ್ರದಲ್ಲಿ 6,500 ಕೋಟಿ ಸ್ವಂತ ಪಬ್ಲಿಸಿಟಿಗೆ ಖರ್ಚು ಮಾಡಿದಿರಿ. ಅದಕ್ಕೆ ಎಲ್ಲರಿಗಿಂತ ವಿಶೇಷವಾದಂತ ಕೊನೆಯದಾಗಿ ಇಲ್ಲಿ ಮಾಧ್ಯಮದಲ್ಲಿದ್ದಾರೆ, ಸ್ವಲ್ಪ ಬರ್ಕೋಬೇಕು ತಾವು. ನೆಹರು ಅವರ ಕಾಲದಲ್ಲಿ 33 PSUಗಳಾದ್ರು, ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿಗಳಾದವು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿಗಳು ನೆಹರು ಅವರ ಕಾಲದಲ್ಲಿ 33 ಆಯ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ 66 ಆಯ್ತು. ಆದ್ರೆ ಯಾವುದು ಒಂದು ಮಾರಲಿಲ್ಲ ಅವರು. ರಾಜೀವ್ ಗಾಂಧಿ ಅವರ ಕಾಲದಲ್ಲಿ 16 ಆಯ್ತು, ಒಂದು ಮಾರಲಿಲ್ಲ. PV Narasimha Rao ಕಾಲದಲ್ಲಿ 14 ಆಯ್ತು, ಒಂದು ಮಾರಲಿಲ್ಲ. ಮೊರಾರ್ಜಿ ದೇಸಾಯಿ ಕಾಲದಲ್ಲಿ 5 ಆಯ್ತು, ಒಂದು ಮಾರಲಿಲ್ಲ. VP Singh, I K Gujral, Charan Singh ಅವರ ಕಾಲದಲ್ಲಿ 16 ಆಯ್ತು, ಒಂದು ಮಾರಲಿಲ್ಲ. ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ 23 ಹೊಸದು ಮಾಡಿದ್ರು, 3 ಮಾರಿದ್ವಿ ನಾವು UPA ಸರ್ಕಾರದಲ್ಲಿ. ಆದ್ರೆ ಮೋದಿ ಅವರ ಕಾಲದಲ್ಲಿ 23 ಮಾರಿದ್ದಾರೆ, ಒಂದು ಪಬ್ಲಿಕ್ ಸೆಕ್ಟರ್ ಕಂಪ್ನಿನೂ ಮಾಡಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡ? ಅದಕ್ಕೆ ಸಮಯದ ಅಭಾವ ಆಗ್ತಾ ಇದೆ, ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ವಿಶೇಷವಾಗಿ ಇಲ್ಲಿ ಹೆಣ್ಮಕ್ಳು ಬಹಳ ಇದ್ದೀರಿ, ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ನಮ್ಮ ಸರ್ಕಾರ ಎರಡು ಕೆಲಸ ಮಾಡ್ತದೆ. ಒಂದು, ಬಸವಣ್ಣ ಅವರನ್ನ ವಿಶೇಷವಾಗಿ ನಾವು ಈ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಮ್ಮ ಸರ್ಕಾರ ಅವರಿಗೆ ಬಿರುದು ಕೊಡೋದ್ರ ಜೊತೆಗೆ ಇಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಈ ದೇಶದ ಸಂವಿಧಾನ ಜಾಥಾದ ಮುಖಾಂತರ ನಾವು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಕೊನೆಯದಾಗಿ ಮಾಧ್ಯಮದಲ್ಲಿದ್ದಾರೆ, ದಯವಿಟ್ಟು ಈ ದೇಶಕ್ಕೆ ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದಿರತಕ್ಕಂಥವ್ರು ಯಾರು ಚರ್ಚೆ ಆಗ್ಬೇಕು. ನಿಮ್ಮಲ್ಲಿ ನಿಮ್ಮ ಮುಖಾಂತರ ಎಲ್ಲ ಇಲ್ಲಿರ್ತಕ್ಕಂಥ ದೇಶದ ಜನರಿಗೆ ಇದನ್ನ ಅರಿವು ಮೂಡಿಸ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ವಿಶೇಷವಾದಂತ ಈ ಒಂದು ಪಾಯಿಂಟ್ ಅನ್ನ ನಾವು ಜನರ ಜೊತೆ ಒಯ್ಬೇಕು. ಇವತ್ತು ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದಿರತಕ್ಕಂಥದ್ದು ಭಾರತ ದೇಶದಲ್ಲಿ ಯಾರಿಲ್ಲ, ಅದು ತಂದಿದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದಯಮಾಡಿ ಎಲ್ಲರೂ ಹೆಣ್ಮಕ್ಳು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಿದ್ದರಾಮಯ್ಯ ಸಂಚಾರ ಮಾಡಿ ಸರ್ಕಾರ ಬೀಳಿಸ್ಬೇಕಂತ ಹೇಳಿ ಬಹಳಷ್ಟು ಹುನ್ನಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಹೆಣ್ಮಕ್ಳು ಯಾವುದೇ ಕಾರಣಕ್ಕೆ ಎಲ್ಲರೂ ಕೈ ಎತ್ತಿ ಹೇಳಿ, ನೀವು ಸಿದ್ದರಾಮಯ್ಯ ಪರವಾಗಿ ಐದಿರಿ ಅಂತ ಎಲ್ಲರೂ ಕೈ ಎತ್ತಿ ಹೇಳ್ಬೇಕು. ಸಿದ್ದರಾಮಯ್ಯ ಅವ್ರನ್ನ ವಿಶೇಷವಾಗಿ ಮೇಲೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಅವರು ಈ ಸರ್ಕಾರವನ್ನು ಬೀಳಿಸ್ಬೇಕಂತ ಹೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಡವರು ಪರವಾಗಿದೆ, ನಿಮ್ ಪರವಾಗಿದ್ದೇ ಇರ್ತೀವಿ ಅಂತ ಈ ಸಂದರ್ಭ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.